Meenakshipura ಇದು ಕೇವಲ ಬ್ಯಾಕ್ ವಾಟರ್ಸ್ ಅಲ್ಲ, ಇದು ಪುಂಡ ಪೋಖರಿಗಳ ಪಾರ್ಟಿಯ ಅಡ್ಡ. ಒಂದು ಕಡೆ ದೇವಿಯನ್ನ ಪೂಜಿಸುವಂತಹವರು, ಒಂದು ಕಡೆ ನದಿಯನ್ನ ಪೂಜಿಸುವಂತಹ ಭಕ್ತರು, ಇನ್ನೊಂದು ಕಡೆ ಪಾರ್ಟಿ ಮಾಡಿ ಹಳ್ಳಿಯನ್ನ ಮತ್ತು ನದಿಯನ್ನ ಹಾಳು ಮಾಡುತ್ತಿರುವಂತಹ ಕಚಡಗಳು. ಇಲ್ಲಿ ನದಿಯನ್ನ ತಾಯಿ ಅಂತ ಪೂಜೆ ಮಾಡ್ತಾರೆ, ಆದರೆ ಅದೇ ನೀರಿನಲ್ಲಿ ಬಿಯರ್ ಬಾಟಲ್ಗಳು, ಸಿಗರೇಟ್ ಮತ್ತು ಕೆಲವು ನಾಮರ್ದರ ಮೂತ್ರಗಳು ಬಿದ್ದಿವೆ. ಇದು ನಿಜವಾಗ್ಲೂ ಭಾರತನ ಅಂತ ಅನುಮಾನ ಆರಂಭ ಆಗಿದೆ. ನೋಡಿ, ಇವತ್ತಿಂದ ನೀವು ಈ ಹಳ್ಳಿಯನ್ನ ಹಳೆ ದೃಷ್ಟಿಯಲ್ಲಿ ನೋಡೋಕೆ ಸಾಧ್ಯನೇ ಇಲ್ಲ. ಇದು Meenakshipura. ಇಲ್ಲಿ ಭಕ್ತಿ, ಹೋರಾಟ, ಹಾಳು ಮಾಡೋ ಆಟ ಎಲ್ಲವೂ ಒಂದೇ ಜಾಗದಲ್ಲಿ ಸಿಗುತ್ತೆ. ನೋಡಿ, ಇಲ್ಲಿ ಎಲ್ಲರೂ ಹೇಳ್ತಾರೆ ಕಾವೇರಿ ನಮ್ಮ ತಾಯಿ ಅಂತ. ಹೌದು, ಪ್ರತಿ ವರ್ಷವೂ ಅಣೆಕಟ್ಟು ತುಂಬಿದಾಗ ಮುಖ್ಯಮಂತ್ರಿ ಬಂದು ಬಾಗಿನವನ್ನ ಅರ್ಪಣೆ ಮಾಡ್ತಾರೆ. ಹಳ್ಳಿ ಜನ ತಮ್ಮ ಬದುಕನ್ನೇ ನದಿಗೆ ಅರ್ಪಿಸ್ತಾರೆ. ಹಬ್ಬ, ಹೂವಿನ ಅಲಂಕಾರ, ದೀಪ ಎಲ್ಲವನ್ನು ನದಿಗೆ ಸಮರ್ಪಿಸ್ತಾರೆ. ಇಲ್ಲಿ ಭಕ್ತಿಯೂ ಇದೆ, ಭಾವನೆಯೂ ಇದೆ, ಪವಿತ್ರತೆಯೂ ಕೂಡ ಇದೆ. ಆದರೆ ಈ ಭಕ್ತಿಯ ಹಳ್ಳಿಯ ಒಳಗಡೆ ಇನ್ನೊಂದು ಮುಖ ಇದೆ. ಈ ಊರು ಮೊದಲು ಚಿಕ್ಕ ಹಳ್ಳಿ, ಕೃಷಿ, ಮೀನುಗಾರಿಕೆ ಇದರ ಆಧಾರವಾಗಿತ್ತು. ಹಳ್ಳಿಯ ಜನರು ನದಿಯ ತೀರದಲ್ಲಿ ದಿನವಿಡೀ ದುಡಿದು ಸಂಜೆ ದೇವಿಗೆ ದೀಪ ಹಚ್ಚೋದು, ಹಬ್ಬದ ದಿನಗಳಲ್ಲಿ ಎಲ್ಲರೂ ಸೇರಿ ನದಿಗೆ ಪೂಜೆ ಮಾಡೋದು, ಇದು ಅವರ ಜೀವನದ ಭಾಗವಾಗಿತ್ತು. ಹೌದು, ಇಲ್ಲಿನ ಜನರಿಗೆ ಆ ನದಿ ಕೇವಲ ನೀರಲ್ಲ, ಅದು ಜೀವ, ಅದು ಭಾವನೆ, ಅದು ದೇವಿ. ಆದರೆ ಕೆಲವು ವರ್ಷಗಳ ನಂತರ ಇಲ್ಲಿ ಎಲ್ಲವೂ ತಲೆ ಕೆಳಗಾಗಿದೆ. ಮೊದಲು ಸ್ನೇಹಿತರ ಗುಂಪು, ನಂತರ ಪಾರ್ಟಿ ಪ್ರೇಮಿಗಳು, ಈಗ ಪೂರ್ತಿ ಹಳ್ಳಿ ಪಾರ್ಟಿಯ ಹಾಟ್ಸ್ಪಾಟ್ ಆಗಿ ನಿಂತಿದೆ. ಯಾರು ನೋಡೋಕೆ ಬಾರದ ಹಳ್ಳಿ ಈಗ ಎಲ್ಲರ ಕಣ್ಣಿಗೆ ಬಿದ್ದಿದೆ. ಆದರೆ ಯಾವ ಮುಖದಿಂದ, ಯಾವ ಆಸೆಯಿಂದ? ನಮ್ಮ ತಾಯಿ ಕಾವೇರಿ ಅಂತ ಹೇಳ್ತೀರಾ? ಹೌದು, ಆದರೆ ನೀವು ನೋಡೋದು ಇಲ್ಲಿನ ಮತ್ತೊಂದು ಮುಖ, ಪವಿತ್ರತೆಯ ಹೆಸರಿನಲ್ಲಿ ನಡೆಯೋ ಒಂದು ಡ್ರಾಮಾ. ಹಳ್ಳಿ ಜನರೊಳಗೆ ಎರಡು ಭಾಗ. ಕೆಲವರು ಇನ್ನೂ ನದಿಗೆ ಪೂಜೆ ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ಪಾರ್ಟಿ, ಮೋಜು, ಹಣದ ಹಿಂದೆ ಓಡ್ತಾ ಇದ್ದಾರೆ. Meenakshipura ತನ್ನ ಗುರುತನ್ನ ಉಳಿಸ್ಕೊಳ್ಳುತ್ತಾ ಅಥವಾ ಹೀಗೆ ಮುಂದುವರ್ಕೊಂಡು ಹೋಗುತ್ತಾ? ಹಬ್ಬದ ದಿನಗಳಲ್ಲಿ ನದಿ ತೀರದಲ್ಲಿ ಸಾವಿರಾರು ಜನರು ಸೇರಿ ಹೂವಿನ ಹಾರವನ್ನ ಹಾಕ್ತಾರೆ, ದೀಪವನ್ನ ಹಚ್ತಾರೆ, ನದಿಗೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಇದು ಇಲ್ಲಿ ಸಾಮಾನ್ಯವಾಗಿತ್ತು. ಆದರೆ ಅದೇ ತೀರದಲ್ಲಿ ರಾತ್ರಿ ಪಾರ್ಟಿ, ಡಿಜೆ ಸೌಂಡ್, ಮದ್ಯದ ಬಾಟ್ಲು, ಸಿಗರೇಟು, ಇದು ಯಾವ ಸಂಸ್ಕೃತಿ ಅನ್ನೋದನ್ನ ನಾವೇ ಪ್ರಶ್ನೆಯನ್ನ ಮಾಡ್ಕೋಬೇಕು. ಇದು ಕಾವೇರಿ ಹಿನ್ನೀರ ಅಥವಾ ತಾಯಿಗೆ ಅವಮಾನ ಮಾಡೋ ಪಾರ್ಟಿ ಜಾಗನ ಅನ್ನುವಂತಹ ಪ್ರಶ್ನೆ ನಿಮ್ಮಲ್ಲಿಯೇ ಬರಬೇಕು. ನೀವೀಗ ಕೇಳ್ಬೋದು, ಇದು ಸುಮ್ಮನೆ ನಡೀತಾ ಇದೆಯಾ, ಇಲ್ಲ ಹಳ್ಳಿ ಜನರೊಳಗೆ ಬೇಸರ, ಕೋಪ, ಹತಾಶೆ ಏನಾದ್ರೂ ಇದೆಯಾ ಅಂತ. ನಮ್ಮ ತಾಯಿ ಕಾವೇರಿ ಹಾಳಾಗ್ತಾ ಇದೆ, ಹಳ್ಳಿ ಹೆಸರಿಗೆ ಕಳಂಕ ಬರ್ತಾ ಇದೆ ಅಂತ ಕೆಲವರು ಮಾತಾಡ್ಕೊಳ್ತಾ ಇದ್ದಾರೆ. ಪಾರ್ಟಿಯಿಂದ ಹಣ ಬರ್ತಾ ಇದೆ, ನನಗಂತೂ ಲಾಭ ಇದೆ ಅಂತ ಕೆಲವೊಂದಷ್ಟು ಜನ ಮಾತಾಡ್ತಾ ಇದ್ದಾರೆ, ಒಪ್ಕೊಳ್ತಾ ಇದ್ದಾರೆ. ಇಲ್ಲಿ ಪ್ರತಿದಿನವೂ ಪರಂಪರೆ ಮತ್ತು ಆಧುನಿಕತೆ ಮುಖಾಮುಖಿ ಆಗ್ತಾ ಇವೆ. ಹಳ್ಳಿ ತನ್ನ ಆತ್ಮವನ್ನ ಕಳೆದುಕೊಳ್ತಾ ಇದೆ, ಹೊಸ ರೂಪದಲ್ಲಿ ಹುಟ್ಟಿಕೊಳ್ತಾ ಇದೆ. ಇದು ಕೇವಲ ಪ್ರಾರಂಭ, ಮುಂದೆ ಇನ್ನು ದೊಡ್ಡ ಪೈಪೋಟಿ ಇದೆ. ಪಾರ್ಟಿ ಹೆಸರಿನಲ್ಲಿ ಹಾಳು ಮಾಡೋ ಆಟವನ್ನ ಹಳ್ಳಿ ಹೇಗೆ ಹೋರಾಟ ಮಾಡಿ ಎದುರಿಸ್ತಾ ಇದೆ ಅನ್ನೋದನ್ನ ನೀವೆಲ್ಲರೂ ತಿಳ್ಕೋಬೇಕು. ಮುಂದೆ ಯಾವ ಸತ್ಯಗಳು ಬಯಲಾಗ್ತವೆ ಅನ್ನೋದನ್ನ ನೋಡೋಕೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಪಾರ್ಟಿ ಅಂದ್ರೆ ಕೇವಲ ಮೋಜಲ್ಲ, ಇದು ಹಳ್ಳಿ ಹಾಳು ಮಾಡುವಂತಹ ಯುದ್ಧ. ಸೋಷಿಯಲ್ ಮೀಡಿಯಾಲಿ ಸೀಕ್ರೆಟ್ ಪಾರ್ಟಿ ಸ್ಪಾಟ್ ಅಂತ ವೈರಲ್ ಆಗ್ತಿವೆ. ನಗರದ ಯುವಕರು ಇಲ್ಲಿ ಯಾರು ನೋಡೋದಿಲ್ಲ, ಎಷ್ಟೊತ್ತು ಬೇಕಾದ್ರೂ ಎಂಜಾಯ್ ಮಾಡಬಹುದು ಅಂತ ಗುಂಪು ಗುಂಪಾಗಿ ಬರಕ್ಕೆ ಆರಂಭ ಮಾಡಿದ್ದಾರೆ. ಪೊಲೀಸ್ ಇಲ್ಲ, ನಿಯಮ ಇಲ್ಲ, ಹಳ್ಳಿ ಜನ ಸುಮ್ಮನೆ ನೋಡ್ತಾ ಇದ್ದಾರೆ. ಕೆಲವರು ಪಾರ್ಟಿಯಿಂದ ಹಣ ಮಾಡ್ತಿದ್ದಾರೆ. ಆದರೆ ಬಹುತೇಕ ಜನರ ಹೃದಯದಲ್ಲಿ ಬೇಸರ, ಕೋಪ, ಹತಾಶೆ. ಪಾರ್ಟಿ ಮುಗಿದ ಮೇಲೆ ಏನು ಉಳಿತಾ ಇದೆ? ಬಾಟಲ್ಲು, ಪ್ಲಾಸ್ಟಿಕ್, ಆಹಾರದ ಅವಶೇಷಗಳು ಮತ್ತು ಮೂತ್ರದ ವಾಸನೆ. ಇದು ಕಾವೇರಿ ನದಿಯ ಹಿನ್ನೀರ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಪ್ರಶ್ನೆ ಮೂಡ್ತಾ ಇದೆ. ಹನುಮಂತನ ದೇವಸ್ಥಾನದ ಹೆಸರಿನಲ್ಲಿ ಟಿಕೆಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಮೀನಾಕ್ಷಿಪುರಕ್ಕೆ ಪ್ರವೇಶ ಮಾಡಬೇಕು ಅಂತಂದ್ರೆ ಐವತ್ತು ರೂಪಾಯಿಗಳ ಟಿಕೆಟ್ ಅನ್ನ ಕೊಡಬೇಕು. ನನ್ನ ಪ್ರಕಾರ ಅದು ನಿಮಗೆ ಪಾರ್ಟಿ ಮಾಡಲು ಕೊಡೋ ಭದ್ರತೆ. ಸರ್ಕಾರ, ಪೊಲೀಸ್, ಪಂಚಾಯ್ತಿ ಏನ್ ಮಾಡ್ತಿದ್ಯೋ ಗೊತ್ತಿಲ್ಲ. ಈ ಹಣದಲ್ಲಿ ಪೊಲೀಸರಿಗೂ ಪಾಲಿದ್ಯಾ? ಉತ್ತರಿಸಿ, ಇಲ್ಲ ಇದನ್ನ ಸರಿಪಡಿಸಿ. ಒಂದು ಪಾರ್ಟಿ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂಗೆ ಮಾಧ್ಯಮಗಳು, ಅಧಿಕಾರಿಗಳು ಎಲ್ಲರೂ ಎಚ್ಚರವಾದ್ರ ಆಗ್ತಾರೆ. ಆದ್ರೆ ಸ್ವಲ್ಪ ದಿನಕ್ಕೆ ಮಾತ್ರ. ಹಳ್ಳಿ ಜನ ಮಾತ್ರ ನಮ್ಮ ಹಳ್ಳಿಯ ಮಾನ ಹೋಗ್ತಾ ಇದೆ ಅಂತ ಬೇಸರ ವ್ಯಕ್ತಪಡಿಸ್ಕೊಳ್ತಾ ಇದ್ದಾರೆ. ಕೆಲವರು ಪಾರ್ಟಿಯಿಂದ ಹಣ ಬರುತ್ತೆ, ನನಗೆ ಲಾಭ ಅಂತ ಖುಷಿಯಲ್ಲಿದ್ದಾರೆ. ಹೌದು, ಕೆಲವು ಮನೆಗಳಿಗೆ ಪಾರ್ಟಿಯಿಂದ ಹಣ ಬರ್ತಿರ್ಬೋದು, ಆದರೆ ಬಹುತೇಕ ಜನರಿಗೆ ಹಳ್ಳಿಯ ಶಾಂತಿ ಹಾಳಾಗ್ತಾ ಇದೆ, ಸಂಸ್ಕೃತಿ ಹಾಳಾಗ್ತಾ ಇದೆ, ಮಕ್ಕಳು ಕೆಟ್ಟ ದಾರಿ ಹಿಡಿಯುವಂತಹ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಶ್ರೀರಂಗಪಟ್ಟಣ ಮತ್ತಿತರ ಹಿನ್ನೀರಿನಲ್ಲಿ ಪೊಲೀಸ್ ಪ್ಯಾಟ್ರೋಲ್ ಮತ್ತು ಗಸ್ತು ಗಟ್ಟಿಯಾಗೇ ಇದೆ. ಆದರೆ ಮೀನಾಕ್ಷಿಪುರದಲ್ಲಿ ಮಾತ್ರ ಅನ್ರೆಗ್ಯುಲೇಟೆಡ್ ಪಾರ್ಟಿಯ ಜಾಗ ಅಂತ ಫುಲ್ ಫೇಮಸ್ ಆಗ್ತಾ ಇದೆ. ಒಂದಂತೂ ಸ್ಪಷ್ಟ, ಇದು ಹಳ್ಳಿಯ ಪರಿಸರಕ್ಕೂ ಅಪಾಯ, ಹಳ್ಳಿ ನಗರ ಸಂಸ್ಕೃತಿಯ ಸಂಘರ್ಷ ಆರಂಭವಾಗುತ್ತೆ. ನಾವು ನಮ್ಮ ಪರಂಪರೆಯನ್ನ ಉಳಿಸ್ಕೊಳ್ತೇವಾ ಅಥವಾ ಹೊಸ ಸಂಸ್ಕೃತಿಗೆ ಸಿಕ್ಕಾಕೋತೀವ? ನೀವೇ ಇದನ್ನ ಪ್ರಶ್ನೆ ಮಾಡ್ಕೊಳ್ಳಿ. ಪಾರ್ಟಿಗಳಿಂದ ಹಣ, ಹೆಸರು ಬರ್ತಿರ್ಬಹುದು, ನಿಮ್ಮ ಊರು ಫೇಮಸ್ ಕೂಡ ಆಗ್ತಿರ್ಬೋದು. ನಿಮ್ಮ ಊರು ತನ್ನ ಆತ್ಮವನ್ನ ಕಳ್ಕೊಳ್ತಾ ಇದೆ ಅನ್ನೋದನ್ನ ಮರಿಬೇಡಿ. ಒಂದ್ಸಲ ಯೋಚಿಸಿ, ಈ ಹಳ್ಳಿಗಳು ಉಳಿಯುತ್ತಾ ಇಲ್ಲ ಪಾರ್ಟಿಗಳ ಹೆಸರಿನಲ್ಲಿ ಹಾಳಾಗೋಗುತ್ತಾ ಅಂತ. ನೀವಿಷ್ಟೊತ್ತು ಕೇಳಿದ್ದೆಲ್ಲ ಹಗುರವಾಗಿ ತೆಗೆದುಕೊಂಡಿರ್ಬೋದು, ಆದ್ರೆ ಇನ್ನು ಮುಂದೆ ನಿಮ್ಮ ಮತ್ತು ನಮ್ಮ ಸಮಾಜದ ಪ್ರಶ್ನೆಯನ್ನ ಮಾಡೋಣ. Meenakshipura Kaveri ಮಾತೆಯ ಸ್ಥಳವೋ ಅಥವಾ ಪಾರ್ಟಿಯ ತಾಣವೋ? ಒಂದು ನದಿಲಿ ಒಂದು ಕಡೆ ದೇವಿಯ ಭಕ್ತಿ, ಇನ್ನೊಂದು ಕಡೆ ಪಾರ್ಟಿಯ ಹಂಗಾಮ. ಹಳ್ಳಿ ತನ್ನ ಹಳೆಯ ಗುರುತನ್ನ ಉಳಿಸ್ಕೊಳ್ಳುತ್ತಾ ಇಲ್ಲ ಪಾರ್ಟಿಗಳ ಹೆಸರಿನಲ್ಲಿ ಹಾಳಾಗೋಗುತ್ತಾ? ನದಿ ನಮ್ಮ ತಾಯಿ ಅಂತ ಹೇಳೋದು ಬಹಳ ಸುಲಭ, ಅದ ಆದ್ರೆ ನಿಜವಾಗಿಯೂ ಹಾಗೆ ನಾವು ನಡ್ಕೋತಾ ಇದೀವ? ಪ್ಲಾಸ್ಟಿಕ್ ಮಲಿನೀಕರಣ ಮಾಡ್ತಾ ಇದೀವಿ, ಮೂತ್ರ ಮಾಡ್ತಾ ಇದೀವಿ, ಮದ್ಯದ ಬಾಟಲ್ನನ್ನ ನೀರಿಗೆ ಬಿಸಾಕ್ತಾ ಇದ್ದೀವಿ. ಇದು ನಮ್ಮ ನಿಮ್ಮ ಪ್ರೀತಿನ. ಯಾರಾದರೂ ಇದನ್ನ ತಡೆಯಲು ಮುಂದಾಗ್ತಾ ಇದ್ದಾರಾ, ಇಲ್ಲ ಎಲ್ಲರೂ ಸುಮ್ಮನಿರ್ತಾರ? ಕೆಲವರು ಪಾರ್ಟಿಯಿಂದ ಹಣ ಬರುತ್ತೆ ಅಂತ ಹೆಮ್ಮೆ ಪಡ್ತಿರ್ಬೋದು, ಆದ್ರೆ ಬಹುತೇಕ ಜನರು ನಮ್ಮ ಸಂಸ್ಕೃತಿ, ಶಾಂತಿ ಎಲ್ಲವೂ ಹಾಳಾಗ್ತಾ ಇದೆ ಅಂತ ಕೋಪದಲ್ಲಿದ್ದಾರೆ. ಹಳ್ಳಿ ಹೃದಯದಲ್ಲಿ ನಡೆಯುತ್ತಿರುವ ಈ ಯುದ್ಧಕ್ಕೆ ಉತ್ತರ ಯಾರಿಂದ ಸಿಗುತ್ತೆ? ಮಂಡ್ಯ ಜಿಲ್ಲಾ ಎಸ್ ಪಿ ರವರೇ, ನೀವು ನಿಮ್ಮ ನಿಯಮ, ನಿಮ್ಮ ಪೊಲೀಸ್ ಪ್ಯಾಟ್ರೋಲ್ ಎಲ್ಲಿದೆ, ಏನ್ ಮಾಡ್ತಿದೆ? ಹಳ್ಳಿ ಜನರೊಂದಿಗೆ ಸೇರಿ ಒಂದು ನಿಯಮವನ್ನ ತನ್ನಿ, ಇಲ್ಲದಿದ್ದರೆ Meenakshipura ಅನ್ನೋ ಹೆಸರು ಉಳಿಯೋದಿಲ್ಲ. ನಿಮ್ಮ ನಿರ್ಲಕ್ಷ್ಯಕ್ಕೆ ಹಳ್ಳಿ ಮತ್ತು ನದಿಯನ್ನ ಬಲಿಯಾಗುತ್ತೆ ಅನ್ನೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಹಳ್ಳಿ ಜನರೇ, ನಿಮಗೂ ಕೂಡ ಒಂದು ವಿಚಾರವನ್ನ ಹೇಳ್ತೇನೆ, ನೀವು ಹೋರಾಟಕ್ಕೆ ಸಿದ್ಧನಾ? ನಿಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳೋಕೆ ಧೈರ್ಯ ಇದೆಯಾ? ಪಾರ್ಟಿಗಳ ಲಾಲಸೆಗೆ ಬಲಿಯಾಗಬೇಡಿ. ನಿಮ್ಮ ಮಕ್ಕಳು, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ಸ್ವಚ್ಛತೆ, ಸಂಸ್ಕೃತಿ, ಹಕ್ಕು, ಇದು ನಿಮ್ಮ ಹೋರಾಟ. ಪಾರ್ಟಿ ಪ್ರಿಯರೇ, ಜಾಗ್ರತೆಯಿಂದ ಇರಿ. ನೀವು ಇಲ್ಲಿ ಪಾರ್ಟಿ ಮಾಡಲು ಬಂದಿದ್ದೀರಾ, ಮರಿಬೇಡಿ. ಇದು ದೇವಿಯ ನದಿ, ಇದು ಸಮುದಾಯದ ಗೌರವ. ಇಲ್ಲಿ ಪ್ರೀತಿ ಮರ್ಯಾದೆ ಇಲ್ಲದೆ ಬರುವವರಿಗೆ ಅಲ್ಲಿ ಸ್ಥಾನ ಖಂಡಿತವಾಗಿಯೂ ಇಲ್ಲ. Meenakshipura ಉಳಿಯುತ್ತಾ ಇಲ್ಲ ಪಾರ್ಟಿ ಹೆಸರಿನಲ್ಲಿ ಹಾಳಾಗುತ್ತಾ? ಉತ್ತರ ನಿಮ್ಮ ಕೈಯಲ್ಲೇ ಇದೆ. ಹಳ್ಳಿ ನಗರ ಸಂಘರ್ಷಕ್ಕೆ ಪರಿಹಾರವೇನು? ಸಂಸ್ಕೃತಿಗೆ ಗೌರವ, ಆಧುನಿಕತೆಯ ಜವಾಬ್ದಾರಿ ಎರಡನ್ನು ಸಮತೋಲನವಾಗಿ ಮಾಡೋಕೆ ಯಾರು ಮುಂದೆ ಬರ್ತಾರೆ ಅವಾಗ ನೋಡೋಣ. ಇದು ಕೇವಲ ಒಂದು ಹಳ್ಳಿಯ ಕಥೆಯಲ್ಲ, ಇದು ನಮ್ಮ ನದಿಗಳ, ನಮ್ಮ ಸಂಸ್ಕೃತಿಯ, ನಮ್ಮ ಭವಿಷ್ಯದ ಕತೆ. ನಾವು ಇಂದು ತೆಗೆದುಕೊಳ್ಳುವ ನಿರ್ಧಾರಗಳು ಹಳ್ಳಿಯ ಗಡಿಯಾಚೆಗೂ ಪ್ರತಿಧ್ವನಿಯಾಗಬೇಕು. ನೀವು ಮುಂದಿನ ಬಾರಿ ಕಾವೇರಿ ನದಿಯ ತೀರದಲ್ಲಿ ಎಣ್ಣೆ ಹೊಡೆಯುವಾಗ ಒಂದು ಕ್ಷಣ ಯೋಚಿಸಿ, ನಾನು ಇಲ್ಲಿ ಏನ್ ಮಾಡ್ತಿದ್ದೇನೆ, ನಾನು ಈ ನದಿಗೆ, ಈ ಹಳ್ಳಿಗೆ ಕೊಡೋ ಗೌರವ ಇದೇನಾ ಅಂತ. Meenakshipuರದ ಭವಿಷ್ಯ ಅದು ನಿಮ್ಮ ಕೈಯಲ್ಲೇ ಇದೆ. ನೀವು ಪಾರ್ಟಿ ಮಾಡಲು ಬೇಕಾದರೂ ಆಯ್ಕೆ ಮಾಡ್ಕೋಬಹುದು, ಅಥವಾ ಸಂಸ್ಕೃತಿಯನ್ನು ಉಳಿಸಲು, ಪರಿಸರವನ್ನ ರಕ್ಷಿಸಲು ಕೂಡ ಮುಂದಾಗಬಹುದು. ಈ ಕತೆಗೆ ಉತ್ತರ ನಿಮ್ಮಲ್ಲೇ ಇದೆ. ಇನ್ನು ಮುಂದೆ ನೀವೇನನ್ನ ಆಯ್ಕೆ ಮಾಡ್ಕೋತೀರಾ, ಸಂಪ್ರದಾಯನ ಅಥವಾ ಹಾಳು ಮಾಡೋ ಆಧುನಿಕತೆನ? ಇದು ನಿಮ್ಮದೇ ನಿರ್ಧಾರ, ನಿಮ್ಮದೇ ಭವಿಷ್ಯ, ನಿಮ್ಮದೇ ನದಿ. ನಮ್ಮೆಲ್ಲರ ಕಾವೇರಿ ಉಳಿಯುವಂತಾಗ್ಲಿ ಅನ್ನೋದು ಈ ವಿಡಿಯೋ ಉದ್ದೇಶ. Meenakshipuರದಲ್ಲಿ ಪಾರ್ಟಿಯನ್ನ ರದ್ದುಗೊಳಿಸಬೇಕು. ಮಂಡ್ಯ ಜಿಲ್ಲಾ ಎಸ್ ಪಿ ಅವರಿಗೆ ಈ ವಿಡಿಯೋ ಮುಟ್ಟೋ ತನಕ ಶೇರ್ ಮಾಡಿ. ನಮಸ್ಕಾರ.